ಕೃಷ್ಣಾಯ ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ತಪೋ ವಿದ್ಯಾ ವಿರಕ್ತ್ಯಾದಿ ಸದ್ಗುಣೌ ಘಾಕರಾನಹಂ ವಾದಿರಾಜ ಗುರೂನ್ ವಂದೇ ಹಯಗ್ರೀವ ಪದಾಶ್ರಯಾನ್. ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ಕೂಡ ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಕೃಷ್ಣನ ಪರಮಾನುಗ್ರಹ ನಿಮ್ಮೆಲ್ಲರಿಗೂ ಕೂಡ ಆಗಲಿ ಅಂತ ಹೇಳಿ ಈ ಅಷ್ಟಮಿಯ ಶುಭ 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 ಸಂದರ್ಭದಲ್ಲಿ ನಾನು ಭಗವಂತನಲ್ಲಿ, ನಮ್ಮ ಆರಾಧ್ಯ ಮೂರ್ತಿಯಾದಂತಹ ಕೃಷ್ಣ ಮುಖ್ಯ ಪ್ರಾಣರಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಕರ್ಷತೀತಿ ಕೃಷ್ಣ ಅಂತ ಹೇಳಿ, ಕೃಷ್ಣ ಎಲ್ಲರಿಗೂ ಕೂಡ ಅತ್ಯಂತ ಆಕರ್ಷಕವಾದಂತಹ ರೂಪ. ಭಗವಂತನ ಪ್ರಸಿದ್ಧವಾದಂತಹ ಹತ್ತು ಅವತಾರಗಳಲ್ಲಿ ಕೃಷ್ಣನ ಒಂದು ಅವತಾರ ಹೇಳುವಂಥ ಅತ್ಯಂತ ವಿಶಿಷ್ಟವಾದಂತಹ ಅವತಾರ. ಎಂಟನೆಯ ಅವತಾರವಾಗಿ ಕೃಷ್ಣ ಬಂದದ್ದು, ಎಂಟನೆಯ ಗರ್ಭದಲ್ಲಿ ಬಂದವನು ಕೃಷ್ಣ, ದೇವಕಿ ಎಂಟನೇ ಗರ್ಭದಲ್ಲಿ ಬಂದವನು. ಆ ರೀತಿಯಾಗಿ ಈ ಹತ್ತು ಅವತಾರಗಳಲ್ಲಿ ನಾವು ಸ್ಥೂಲವಾಗಿ ವಿಮರ್ಶನೆ ವಿಮರ್ಶೆಯನ್ನು ಮಾಡಿದರೆ ಭಗವಂತನ ಅವತಾರ ರೂಪಗಳಲ್ಲಿ ಭೇದವನ್ನು ಯಾವತ್ತೂ ಕೂಡ ನಾವು ಚಿಂತನೆ ಮಾಡಬಾರ್ದು ಅಂತೇಳಿ ಶಾಸ್ತ್ರ ತಿಳಿಸಿಕೊಡ್ತದೆ. ಭಗವಂತನ ಪ್ರತಿಯೊಂದು ರೂಪವೂ ಕೂಡ ಅದರಲ್ಲಿ ಅಭೇದ ಚಿಂತನೆಯನ್ನು ಮಾಡಬೇಕು, ಅದರಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ಆದರೂ ಕೂಡ ಜನಸಾಮಾನ್ಯರಿಗೆ, ಭಕ್ತರಿಗೆ ಅತ್ಯಂತ ಹತ್ತಿರದ ರೂಪ ಅದು ಕೃಷ್ಣ ರೂಪ ಅಂಥೇಳಿ ನಾವು ಭಾವಿಸ್ತೇವೆ. ನಾವು ಸ್ಥೂಲವಾಗಿ ಮೇಲ್ನೋಟಕ್ಕೆ ನೋಡುವುದು ಅಂತ ಹೇಳಿ ಆದರೂ ಕೂಡ ಭಗವಂತ ಮತ್ಸ್ಯ ಮತ್ಸ್ಯಾವತಾರವನ್ನು ತಾಳಿದ ಒಂದು ಕೆಲಸಕ್ಕಾಗಿ, ಅಥವಾ ಭಗವಂತ ಪರಶುರಾಮ ಅವತಾರ ಮಾಡಿದ ಒಂದು ಕೆಲಸಕ್ಕಾಗಿ ಎಲ್ಲರಿಗೂ ಕೂಡ ಒದಗಿ ಬಂದಂತಹ ರೂಪ ಅದು ಕೃಷ್ಣ ರೂಪ. ಈ ರೀತಿಯಾಗಿ ಯಾಕೆ ಹೇಳ್ತೇನೆ ಅಂತ ಹೇಳಿದರೆ, ಕೃಷ್ಣ ರೂಪದಿಂದ ಜ್ಞಾನ ಕಾರ್ಯ, ಬಲಕಾರ್ಯ ಎರಡೂ ಕೂಡ ಆಗಿದೆ. ಕೆಲವು ಅವತಾರಗಳಲ್ಲಿ ಭಗವಂತ ಕೇವಲ ಜ್ಞಾನ ಕಾರ್ಯವನ್ನು ಮಾತ್ರ ಮಾಡಿಕೊಟ್ಟಿದ್ದಾನೆ, ಅಥವಾ ನರಸಿಂಹ ಅವತಾರನಾಗಿ ಪ್ರಹ್ಲಾದನಿಗಾಗಿ ಮಾತ್ರ ನರಸಿಂಹ ಅವತಾರವನ್ನು ತಾಳಿ ಪ್ರಹ್ಲಾದನ ಉದ್ಧಾರವನ್ನು ಮಾಡಿದ. ಇನ್ನು ಪರಶುರಾಮನಾಗಿ ಬಂದು ದುಷ್ಟ ಕ್ಷತ್ರಿಯರ ಸಂಹಾರವನ್ನು ಮಾಡ ಪ್ರಸಿದ್ಧವಾಗಿ ನಾನು ಹೇಳಿದ್ದು, ಅದಕ್ಕೆ ಚಿಂತನೆಯನ್ನು ನಾವು ಈ ರೀತಿಯಾಗಿ ಅಭೇದ ಚಿಂತನೆಯನ್ನು ಭೇದ ಚಿಂತನೆಯನ್ನು ಮಾಡಬಾರ್ದು. ಆದರೂ ಕೂಡ ಜನಸಾಮಾನ್ಯರಿಗೆ, ಇಡೀ ಲೋಕಕ್ಕೆ ಒದಗಿ ಬಂದಂತಹ ಒಂದು ರೂಪ ಅಂತ ಹೇಳಿದರೆ ಅದು ಕೃಷ್ಣ ರೂಪ. ಆ ಮುಖೇನ ಕೃಷ್ಣ ಎಲ್ಲರಿಗೂ ಕೂಡ ಹತ್ತಿರನಾಗಿ ವಿಶೇಷವಾಗಿ ಬಾಲ ಅವನ ಬಾಲಲೀಲೆಗಳನ್ನು ತೋರಿಸಿದ್ದು ನಾವು ಹತ್ತು ಅವತಾರಗಳಲ್ಲಿ ನೋಡಿದರೂ ಕೂಡ ಎಲ್ಲಿಯೂ ಕೂಡ ಬಾಲ ಲೀಲೆಗಳನ್ನು ತೋರಿಸಿದ್ದು ಅಂತ ಹೇಳಿಲ್ಲ. ಆದರೆ ಈ ಕೃಷ್ಣ ಆ ಕೃಷ್ಣಾವತಾರದಲ್ಲಿ ಬಾಲಲೀಲೆಗಳನ್ನು ವಿಶೇಷವಾಗಿ ತೋರಿಸಿ ಎಲ್ಲ ಪಂಗಡದವರಿಗೂ, ಸಣ್ಣವರಿಗೂ ಕೂಡ ಕೃಷ್ಣ ಅಂತ ಹೇಳಿದರೆ ಇಷ್ಟ, ವಯಸ್ಕರಿಗೂ ಕೃಷ್ಣ ಅಂತ ಹೇಳಿದರೆ ಇಷ್ಟ, ಇನ್ನು ಹಿರಿಯರಿಗೂ ಕೂಡ ಕೃಷ್ಣ ಅಂತ ಹೇಳಿದರೆ, ಈ ರೀತಿಯಾಗಿ ಎಲ್ಲ ವಯಸ್ಸಿನವರಿಗೂ ಅಥವಾ ಎಲ್ಲರಿಗೂ ಕೂಡ ಕೃಷ್ಣನ ಒಂದು ಪಾರಮ್ಯವನ್ನು ಪ್ರತಿಯೊಂದು ಬಾಲನಾಗಿ ಸಣ್ಣವನಾಗಿದ್ದಾಗ ಅವನು ತನ್ನ ಪಾರಮ್ಯವನ್ನು ದುಷ್ಟರ ಸಂಹಾರ ಮಾಡಿ ಅವನು ಮಾಡಿದರೆ, ಇನ್ನು ವಯಸ್ಕರಲ್ಲಿ ಆಗುವಾಗ ಅನೇಕ ರೀತಿಯಾದಂತಹ ಒಳ್ಳೆಯ ಕೆಲಸವನ್ನು, ಜನಸಾಮಾನ್ಯರ ಉದ್ಧಾರವನ್ನು ಮಾಡಿ ಮಾಡಿದ. ಇನ್ನು ತನ್ನ ಕೊನೆಯ ಕಾಲದಲ್ಲಿ ಆಗುವಾಗ ವಿಶೇಷವಾಗಿ ಪಾಂಡವರ ಒಂದು ಉದ್ಧಾರವನ್ನು ಮಾಡಿ, ಧರ್ಮದ ಸಂಸ್ಥಾಪನೆಯನ್ನು, ಕೌರವರ ನಾಶವನ್ನು ಮಾಡಿ ಯಾವ ರೀತಿಯಾಗಿ ಅವನು ಆ ಒಂದು ವಿಶೇಷವಾದ ಕಾರ್ಯವನ್ನು ಮಾಡಿದ. ಈ ರೀತಿಯಾಗಿ ಕೃಷ್ಣ ಅಂತ ಹೇಳುವಂಥದ್ದು ಎಲ್ಲರಿಗೂ ಕೂಡ ಅತ್ಯಂತ ಇಷ್ಟವಾದಂತಹ ರೂಪ ಅಂಥೇಳಿ ನಾವು ಭಾವಿಸ್ತೇವೆ. ಅವನ ಈ ಜನ್ಮಾಷ್ಟಮಿಯು ಅತ್ಯಂತ ಮಹತ್ವಪೂರ್ಣವಾದದ್ದು. ನಾವು ಜನ್ಮಾಷ್ಟಮಿ ಅಂತ ಹೇಳಿದರೆ ಕೃಷ್ಣನ ವಿಶೇಷವಾದ ಬಾಲರೂಪದ ಚಿಂತನೆಯನ್ನು ಮಾಡ್ತಾ ಮೊಸರು ಕೊಡಿಗೆ ಮೊದಲಾದವುಗಳಲ್ಲಿ ಅದರ ಅವಸಾನ ಮಾಡಿದ್ವು. ಆದರೆ ನಿಜವಾದಂತಹ ಜನ್ಮಾಷ್ಟಮಿಯ ಆಚರಣೆ ಹೇಳುವಂಥದ್ದು ಅದು ಅವನ ಆ ಗೀತೆಯ ಗುರುಗಳು ವಿಶ್ವಗೀತಾ ಪರ್ಯಾಯದಲ್ಲಿ ವಿಶೇಷವಾದ ಗೀತಾ ಗೀತೆಯ ಚಿಂತನೆ ಭಗವಂತನಿಗೆ ಪ್ರೀತಿ ಯಾವಾಗ ಆಗ್ತದೆ ಅಂತ ಹೇಳಿದರೆ ಜ್ಞಾನದ ಒಂದು ಅವ ಚಿಂತನೆಯನ್ನು ನಾವು ಮಾಡಿದಾಗ, ವಿಶೇಷವಾಗಿ ಭಗವದ್ಗೀತೆಯ ಚಿಂತನೆಯನ್ನು ಮಾಡಿದಾಗ ಅದು ಭಗವಂತನಿಗೆ ಅತ್ಯಂತ ಪ್ರೀತಿಪಾತ್ರವಾಗ್ತದೆ ಅಂತ ಹೇಳಿ ನಾವು ಭಾವಿಸ್ತಾ ಇದ್ವಿ. ಆದ್ದರಿಂದ ಜ್ಞಾನ ಕಾರ್ಯ, ಬಲ ಕಾರ್ಯ ಎಲ್ಲರಿಗೂ ಕೂಡ ಗೀತೆಯ ವಿಶೇಷವಾಗಿ ಯಾಕೆ ಅಂತ ಹೇಳಿದರೆ ಎಲ್ಲರೂ ಕೂಡ ತಮ್ಮನ್ನು ತಾವು ಆ ಗೀತೆಯ ಒಂದೊಂದು ಸನ್ನಿವೇಶಗಳಲ್ಲಿ ನಾವು ಇಟ್ಟುಕೊಂಡ್ರೆ ನಾವು ಯಾವ ಒಂದು ಸಂದರ್ಭದಲ್ಲಿದ್ದೇವೋ ಆ ಗೀತೆಯನ್ನು ಆ ರೀತಿಯಾಗಿ ನಾವು ಬಳಸಿಕೊಳ್ಳಿಕ್ಕೆ ಬರ್ತದೆ. ಆ ರೀತಿಯಾಗಿ ಕೃಷ್ಣನ ಒಂದು ವಿಶೇಷವಾದಂತಹ ಚಿಂತನೆ ಅದು ಗೀತೆಯ ಮುಖೇನ ಆದರೆ ಅದು ವಿಶೇಷವಾದಂತಹ ಫಲವನ್ನು ನಮಗೆ ಕೃಷ್ಣನ ಅನುಗ್ರಹವನ್ನು ತಂದುಕೊಡ್ತದೆ ಅಂತ ಹೇಳುವಂಥ ಹಿನ್ನೆಲೆಯಲ್ಲಿ ಈ ಬಾರಿಯ ಕೃಷ್ಣಾಷ್ಟಮಿ ಎಲ್ಲರಿಗೂ ಕೂಡ ಸುಖದಾಯಕವಾಗಲಿ, ವಿಶೇಷವಾದಂತಹ ಜ್ಞಾನ ಭಗವದ್ ಅನುಗ್ರಹದಿಂದ ಎಲ್ಲರಿಗೂ ಕೂಡ ಪ್ರಾಪ್ತಿಯಾಗಲಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ, ಯಾರು ನಮ್ಮ ಈ ಪರ್ಯಾಯದ ಮಹತ್ವದ ಯೋಜನೆಯಾದಂತಹ ಕೋಟಿ ಗೀತಾ ಲೇಖನದಲ್ಲಿ ಯಾರು ಪಾಲ್ಗೊಳ್ಳಿಲ್ಲ, ಈ ಕೃಷ್ಣಾಷ್ಟಮಿಯ ಸಂದರ್ಭದಲ್ಲಿ ಭಗವಂತನ ವಿಶೇಷವಾದಂಥ ಅನುಗ್ರಹಕ್ಕೆ ಅದು ಪೂರಕವಾಗ್ತದೆ. ಆದ್ದರಿಂದ ಎಲ್ಲರೂ ಕೂಡ ಕೋಟಿ ಗೀತಾ ಲೇಖನ ಯಜ್ಞದಲ್ಲಿ ಪಾಲ್ಗೊಳ್ಳಿ, ವಿಶೇಷವಾದಂತಹ ಭಗವದ್ ಅನುಗ್ರಹಕ್ಕೆ ಅದು ಕಾರಣೀಭೂತವಾಗಲಿ, ಕೃಷ್ಣನ ಪರಮಾನುಗ್ರಹ ನಿಮ್ಮೆಲ್ಲರ ಮೇಲೂ ಆಗಲಿ ಅಂಥೇಳಿ ಈ ಸಂದರ್ಭದಲ್ಲಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಕೃಷ್ಣ ಅರ್ಪಣ.